ಸುಮಾರು ಐದು ದಶಕಗಳ ಕಾಲ ಕೊಡಗಿನ ರಾಜಕಾರಣದಲ್ಲಿ ಅಜಾತ ಶತ್ರುವಾಗಿ ಗಮನ ಸೆಳೆಯುವ ಮೂಲಕ ಸಜ್ಜನ ರಾಜಕಾರಣಿ ಎಂದೇ ಗುರುತಿಸಿಕೊಂಡಿದ್ದ ಬೊಟ್ಟೋಳಂಡ ಮಿಟ್ಟು ಚಂಗಪ್ಪ ಅವರ ಅಂತ್ಯಕ್ರಿಯೆ ಮಡಿಕೇರಿಯ ಕೊಡವ ರುದ್ರಭೂಮಿಯಲ್ಲಿ ವಿಧಿವತ್ತಾಗಿ ನಡೆಯಿತು. ಇದಕ್ಕೂ ಮುನ್ನ ನಗರದ ಗಾಂಧಿ ಮೈದಾನದಲ್ಲಿ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ವಿವಿಧ ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷಗಳ ಪ್ರಮುಖರು ಹಾಗೂ ಬಂಧುಗಳು ಮಿಟ್ಟು ಚಂಗಪ್ಪ ಅವರಿಗೆ ಅಂತಿಮ ವಿದಾಯ ಹೇಳಿದರು. ರಾಜಕೀಯದಲ್ಲಿ ಇದ್ದಷ್ಟು ಕಾಲವೂ ಮಿಟ್ಟು ಚಂಗಪ್ಪ ಅವರಿಗೆ ಯಾವುದೇ ಉನ್ನತ ಸ್ಥಾನಮಾನ ಸಿಗಲಿಲ್ಲ. ಒಮ್ಮೆ ಎಂಎಲ್ಸಿ ಚುನಾವಣೆಯಲ್ಲಿ ನಿಂತು ಸೋತರೂ ಎದೆಗುಂದದ ಮಿಟ್ಟು ಚಂಗಪ್ಪ ಅವರಿಗೆ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ನಾಯಕರೊಂದಿಗೆ ಒಡನಾಟವಿತ್ತು. ಚಿತ್ರರಂಗದ ಪ್ರಮುಖರು ಕೂಡ ಇವರೊಂದಿಗೆ ಒಡನಾಟ ಹೊಂದಿದ್ದರು. ಯಶಸ್ವಿ ಕಾಫಿ ಉದ್ಯಮಿಯಾಗಿದ್ದ ಮಿಟ್ಟು ಚಂಗಪ್ಪ ಕೊಡಗು ಮಾತ್ರವಲ್ಲದೆ ಚಿಕ್ಕಮಗಳೂರು, ಹಾಸನ ಜಿಲ್ಲೆಗಳ ದೊಡ್ಡ ಎಸ್ಟೇಟ್ಗಳಿಗೆ ಕಾಫಿ ಬೆಳೆಗೆ ಸಂಬಂಧಿಸಿದ ಸಲಹೆ ಸೂಚನೆ ನೀಡುತ್ತಿದ್ದರು. ಕಾಂಗ್ರೆಸ್ನಲ್ಲೇ ಇದ್ದರೂ ಎಲ್ಲ ರಾಜಕೀಯ ನಾಯಕರೊಂದಿಗೂ ಮಿಟ್ಟು ಚಂಗಪ್ಪ ಅನ್ಯೋನ್ಯ ಸಂಪರ್ಕ ಹೊಂದಿದ್ದರು. ಇಂಧನ ಸಚಿವ ಕೆಜೆ ಜಾರ್ಜ್ ನಸುಕಿನಲ್ಲೇ ಮಿಟ್ಟು ಚಂಗಪ್ಪ ಅವರ ಅಂತಿಮ ದರ್ಶನ ಮಾಡಿ ತೆರಳಿದ್ದಾರೆ. ಕೊಡಗಿನ ಉಸ್ತುವಾರಿ ಸಚಿವ ಬೋಸ್ರಾಜ್, ಶಾಸಕರುಗಳಾದ ಡಾಕ್ಟರ್ ಮಂತರ್ಗೌಡ, ಎಸ್ ಪೊನ್ನಣ್ಣ, ಅರಕಲಗೂಡು ಶಾಸಕ ಎ ಮಂಜು, ಮಾಜಿ ಸಂಸದ ವಿಶ್ವನಾಥ್, ಮಾಜಿ ಶಾಸಕರುಗಳಾದ ಕೆಜಿ ಬೋಪಯ್ಯ, ಅಪ್ಪಚ್ಚು ರಂಜನ್, ಮಿಟ್ಟು ಚಂಗಪ್ಪ ಅವರ ಆಪ್ತ ಸ್ನೇಹಿತ ಉದ್ಯಮಿ ವಿನೋದ್ ಶಿವಪ್ಪ, ವಕೀಲ ಚಂದ್ರಮೌಳಿ, ಡಿಸಿಸಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಬಿಜೆಪಿ ಅಧ್ಯಕ್ಷ ರವಿ ಕಾಳಪ್ಪ, ಚಿತ್ರನಟಿ ಶುಭ್ರಾ ಅಯ್ಯಪ್ಪ ಮತ್ತಿತರ ಪ್ರಮುಖರು ಪಾರ್ಥಿವ ಶರೀರಕ್ಕೆ ಪುಷ್ಪ ಅರ್ಪಿಸಿ ನಮನ ಸಲ್ಲಿಸಿದರು.
ನಮ್ಮ ಪಕ್ಷದಲ್ಲಿ ಅನೇಕ ವರ್ಷಗಳಿಂದ ವಿವಿಧ ಹುದ್ದೆಗಳಲ್ಲಿ ಪಕ್ಷದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಒಟ್ಟಾರೆ ಸುಸಂಸ್ಕೃತಿ ಸಹ ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದರು. ಸಮಾಜದಲ್ಲಿ ಎಲ್ಲರೂ ಸಹಾಯ ಸಹಾಯ ಸಹಕಾರ ನೀಡುವಂಥವರಿದ್ದರು. ಅನೇಕ ರಾಜ್ಯದ ಪ್ರಮುಖ ನಾಯಕರಿಗೆಲ್ಲ ಅತ್ಯಂತ ಪ್ರೀತಿ ಸ್ನೇಹಿತರಾಗಿದ್ದರು. ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾದ ನಂತರ ಪ್ರತಿ ಬಾರಿ ಬಂದಾಗೆಲ್ಲ ಅವ್ರನ್ನ ಭೇಟಿಯಾಗಿ ಮಾತಾಡಿ ಹೋಗ್ತಕ್ಕಂಥದ್ದು. ಹತ್ತು ದಿವಸ ಹಿಂದೆ ನನಗೂ ಫೋನ್ ಮಾಡಿದ್ರು, ಯಾವಾಗ ಬರ್ತಾಯಿದ್ದಾರೆ ಅಂತ ಸಹಿತ ಕೇಳಿದರು. ನಮ್ಮ ಜೊತೆ ಸಹಿತ ಅನೇಕ ವರ್ಷಗಳಿಂದ ಉತ್ತಮ ಸ್ನೇಹಿತರಾಗಿರ್ತಕ್ಕಂಥವ್ರು. ಈ ರೀತಿಯಾಗಿರ್ತಕ್ಕಂಥ ಘಟನೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಅವರ ಕುಟುಂಬ ವರ್ಗಕ್ಕೆ ಆ ದೇವರು ಎಲ್ಲ ಶಕ್ತಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಕೊಡಗು ಜಿಲ್ಲೆ ಕಂಡಂಥ ಒಬ್ಬ ಶ್ರೇಷ್ಠ ನಾಯಕ, ಸಂಘಟಕರನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಮಿಟ್ಟು ಚಂಗಪ್ಪನವರ ಒಂದು ಅಗಲಿಕೆ ಏನಿದೆ ಅದು ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ, ಜಿಲ್ಲೆಗೆ ತುಂಬಲಾರದಂಥ ಒಂದು ನಷ್ಟ. ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿ ಪಕ್ಷವನ್ನು ಹಲವು ದಶಕಗಳಿಂದ ಇಲ್ಲಿ ಕಟ್ಟಿರುವಂಥ ಕೀರ್ತಿ ಅವರಿಗೆ ಸಲ್ತದೆ. ನಮಗೆ ಅವರು ಮಾರ್ಗದರ್ಶಕರು. ಯಾವತ್ತೂ ಕೂಡ ಮಡಿಕೇರಿಗೆ ಬಂದರೆ ಅವ್ರನ್ನ ಕಾಣದೆ ನಾನು ಹೋಗ್ತಾ ಇರಲಿಲ್ಲ. ಆ ರೀತಿಯಾಗಿ ಎಲ್ಲ ವಿಚಾರದಲ್ಲಿ ಅವರ ಅನುಭವವನ್ನು ಹಂಚ್ಕೊಂಡು ನಮಗೆ ಒಂದು ಶಕ್ತಿಯಾಗಿದ್ದಂಥವ್ರು. ತುಂಬಲಾರದಂಥ ಒಂದು ನಷ್ಟ ವೈಯಕ್ತಿಕವಾಗಿ ನನಗೆ ಮತ್ತು ನಮ್ಮ ಪಕ್ಷಕ್ಕೆ, ಜಿಲ್ಲೆಗೆ ಉಂಟಾಗಿದೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಕುಟುಂಬಸ್ಥರಿಗೆ ಮತ್ತು ಅವರ ಅಪಾರ ಸಂಖ್ಯೆಯಲ್ಲಿರುವಂಥ ಅಭಿಮಾನಿ ಬಳಗಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ದೇವರು ಕರುಣಿಸಲಿ ಅಂತ ಪ್ರಾರ್ಥಿಸ್ತೀನಿ.
ಈ ರೀತಿಯಾದಂಥ ವ್ಯಕ್ತಿತ್ವವನ್ನು ನೋಡೋದು ಭಾರಿ ವಿರಳ. ಇವರು ನಿಜವಾಗ್ಲೂ ಕೂಡ ಸಮಾಜದ ಒಂದು ಅಭಿವೃದ್ಧಿಗೋಸ್ಕರ ಜನಸಾಮಾನ್ಯರ ಜೊತೆ ಇದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ಉತ್ತಮವಾದಂಥ ಸಾಮಾಜಿಕ ಕಳಕಳಿ ಇದ್ದಂಥವ್ರು. ನನ್ನ ಅವರ ಒಡನಾಟ ಸುಮಾರು ಒಂದೊಂದು ನಲವತ್ತು ನಲವತ್ತೈದು ವರ್ಷದಿಂದಲೂ ಕೂಡ ನಾವಿದ್ದೋ. ಬಟ್ ಈ ರೀತಿ ವ್ಯಕ್ತಿ, ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ಸೇವೆಯನ್ನು ಮಾಡಿದವರು. ಆದರೆ ನನಗೆ ನೋವೇನು ಅಂದರೆ, ಅವರ ಪಕ್ಷದಲ್ಲಿ ಯಾವುದೇ ಆದಂಥ ಹುದ್ದೆ ಕೊಡಲಿಲ್ಲ ಅವ್ರಿಗೆ. ಅವರು ಇದ್ದಂಥ ಸಂದರ್ಭದಲ್ಲಿ ಅವರು ಈ ಮೂವತ್ತೆರಡು ಎಲೆಕ್ಷನ್ಸಲ್ಲೂ ಕೂಡ ಮೊದಲನೆಯ ಮತವನ್ನು ಹಾಕಿದಂಥ ಒಬ್ಬ ಪ್ರಮುಖ ವ್ಯಕ್ತಿ ಅಂತಕ್ಕಂಥದ್ದನ್ನು ನಾನಿವತ್ತು ಪೇಪರಲ್ಲಿ ನೋಡಿದೆ. ಅವ್ರ ಕುಟುಂಬಕ್ಕೆ ಒಂದು ಒಂದು ಈ ಸಂದರ್ಭದಲ್ಲಿ ಆ ಧೈರ್ಯ ಹೇಳ್ತಕ್ಕಂಥದ್ದಾಗ್ಬೋದು. ಕೊನೆ ಕಾಲದಲ್ಲಿ ಅವರು ಶುಗರ್ ಇದೆಲ್ಲ ಆಗಿ ಮಧ್ಯದಲ್ಲಿ ನಾನು ಕೂಡ ಹೋಗಿ ನೋಡ್ಕೊಂಬಂದಿದ್ದೆ. ಬಟ್ ತುಂಬ ಸಫರ್ ಮಾಡಿದ್ರು ಅಂತ ನನಗೆ ಅನ್ನಿಸ್ತದೆ. ಈ ಈ ರೀತಿ ವ್ಯಕ್ತಿಗಳು ಮತ್ತೆ ಸಮಾಜದಲ್ಲಿ ಹುಟ್ಟು ಬರಬೇಕು ಅಂತಕ್ಕಂಥದ್ದು.
ಜಿಲ್ಲೆಯ ಒಬ್ಬ ಹಿರಿಯ ರಾಜಕಾರಣಿ, ಮತ್ತು ಸರಳ ಸಜ್ಜನಿಕೆಯ ವ್ಯಕ್ತಿ ಬೊಟ್ಟೋಳಂಡ ಮಿಟ್ಟು ಚಂಗಪ್ಪ ಯೋ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ನೇರ ನುಡಿ ಹಾಗೆ ತಾನು ಹಿಡಿದಂಥ ಸಿದ್ಧಾಂತಕ್ಕೆ ಎಂದೂ ವಿಚಲಿತರಾಗದೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅದರ ಫಲಿತಾಂಶಕ್ಕೂ ಇರುತ್ತೆ. ಅವ್ರನ್ನ ಎಲ್ಲರೂ ಹೇಳ್ತಾ ಇದ್ದರು, ಅವರು ಯಾವತ್ತೂ ಕಿಂಗ್ ಆಗಿಲ್ಲ, ಕಿಂಗ್ ಮೇಕರ್ ಆದರು ಅಂತ ಹೇಳಿ. Is A king maker, ಭಾಳ ಜನರನ್ನ ಗುರುತಿಸಿ ಬೇರೆ ಬೇರೆ ಇದಕ್ಕೆ ತೆಗೆದೋದಂಥ ವ್ಯಕ್ತಿ. ಇವತ್ತು ವಯೋ ಸಿನ ಒಂದು ಇದರಿಂದ ನಮ್ಮನ್ನೆಲ್ಲ ಅಗಲಿದ್ದಾರೆ. ಮನುಷ್ಯನಿಗೆ ಹುಟ್ಟು ಆಕಸ್ಮಿಕ, ಸಾವು ಸಹಜ, ಸಾಯಲೇಬೇಕು. ಏನೇ ಇರಲಿ, ಅವರ ಒಂದು ಅಗಲಿಕೆ ನಿಜವಾಗಿ ಒಂದು ತುಂಬಲಾರದ ನಷ್ಟ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ದುಃಖವನ್ನು ಸಹಿಸ್ಕೊಳ್ಳಿಕ್ಕೆ ಅವರ ಕುಟುಂಬಸ್ಥರಿಗೆ, ಅವರ ಎಲ್ಲ ಅಭಿಮಾನಿಗಳಿಗೆ ಭಗವಂತ ಶಕ್ತಿಯನ್ನು ಕೊಡಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಇವತ್ತು ಕೊಡಗು ಕಾಂಗ್ರೆಸ್ಗೆ ಹಾಗೂ ಕಾಂಗ್ರೆಸ್ಗೆ ಬಹಳ ದುಃಖದ ದಿನ. ಸುಮಾರು ನಾಲ್ಕು ದಶಕಗಳ ಕಾಲ ರಾಜಕೀಯವಾಗಿ ಕಾಂಗ್ರೆಸ್ಸನ್ನು ಪೋಷಿಸಿಕೊಂಡು ಬಂದಂತಹವರು ಮಿಟ್ಟು ಚಂಗಪ್ಪನವರು. ಯಾವ ಸ್ಥಾನವನ್ನು ಕೂಡ ಅವರು ಅಪೇಕ್ಷಿಸಲಿಲ್ಲ. ನನಗೂ ಎಲ್ಲ ಒಂದು ನೋವಿದೆ, ನಾವು ಅವರಿಗೆ ಕೊಡಬೇಕಾದಂಥ ಗೌರವವನ್ನು ಕೊಡಲಿಲ್ಲ ಅಂತ. ಯಾವುದೇ ಒಂದು ಸಂಘ ಸಂಸ್ಥೆಗಳು ಅವರಲ್ಲಿ ಬರಲಿ ಅಥವಾ ಯಾವುದೇ ಒಂದು ಸಮಾಜಮುಖಿಗಳ ಕಾರ್ಯಕ್ರಮಗಳಿದ್ದಾಗ ತಾವಾಗೇ ವಾಲಂಟಿಯರಾಗಿ ಬಂದು ನೀವು ಮಾಡಿ, ನಾನಿದ್ದೇನೆ ಅಂತ. ಈ ವ್ಯವಸ್ಥೆಯಲ್ಲಿ ನಮಗೆ ಬೇಕಾಗಿರೋದು ಬೆನ್ತಟ್ಟವರಂಥವ್ರು ಅಥವಾ ಸಮಾಜಕ್ಕೆ ಕೆಲಸಗಳಿಗೆ ಆಸರೆ ಆಗಿರುವಂಥವ್ರು. ಅವರು ಹಣದಲ್ಲಿ ಮಾತ್ರ ಶ್ರೀಮಂತರಾಗಲಿಲ್ಲ, ಹೃದಯ ಶ್ರೀಮಂತಿಕೆ ಕೂಡ ಅವ್ರಿಗಿತ್ತು. ನಾನು ಇವತ್ತೊಂದು ರೈಟ್ ಆಫ್ ಹೇಳಿದ್ದೀನಿ ಅದನ್ನು, ನಮಗೆ ಎ ಟಿ ಎಮ್ ಆಗಿದ್ರು ಅವರು ಅಂತ. ಅವರ ಮನೆಗೆ ಹೋದಾಗ ಅವರ ಅತಿಥಿಗಳನ್ನು ಯಾವ ರೀತಿ ಅವರು ಟ್ರೀಟ್ ಮಾಡ್ತಾಯಿದ್ರು, ಸ್ವತಃ ತಾವೇ ಡಿಕಾಕ್ಷನ್ ಹಾಕಿ ಕಾಫಿ ಹಾಕಿ ಹೀಗೆ ಕಾಫಿ ಕುಡಿಬೇಕು ಅಂತ ಹೇಳ್ಕೊಡ್ತಾಯಿದ್ರು. ಒಂದು ಸಣ್ಣ ಉದಾಹರಣೆನ, ನನ್ನ ಮಗ ಅಮೆರಿಕಾದಲ್ಲಿದ್ದಾನೆ. ಅವರನ್ನು ಯಾವುದೋ ಒಂದು ಕಾರಣದಲ್ಲಿ ಅವರನ್ನು ನೋಡಬೇಕಾಗಿ ಬಂದಾಗ ಹೋದಾಗ ನನ್ನ ಮಗನ ಹೊರಗಡೆ ಕರ್ಕೊಂಡೋಗಿ ಹೇಗೆ ಕಾಫಿ ಮಾಡಬೇಕು ನೀನು ಅಂತ ಹೇಳಿ ಫಿಲ್ಟರ್ನ ತೋರಿಸಿ ಇದೆಲ್ಲ ಮಾಡಿ, ನನ್ನ ಮಗ ಅವತ್ತಿಂದ ಇಲ್ಲಿ ತಗೊಂಡೋಗಿ ಫಿಲ್ಟರ್ನ ಅಮೆರಿಕಾದಲ್ಲಿ ಇಟ್ಕೊಂಡು ನನಗೆ ಯಾವಾಗ ಫೋನ್ ಮಾಡಬೇಕಾದ್ರೆ ನನ್ನ ಫಿಲ್ಟರ್ ಅಜ್ಜ ಹೇಗಿದ್ದಾರೆ ಅಂತ ಮೂರ್ನಾಲ್ಕು ಸಲ ಮೊದಲು ಕೂಡ ನನಗೆ ಫೋನ್ ಮಾಡಿ ಅದ್ರ ಬಗ್ಗೆ ಮಾತಾಡಿದ್ರು.
ಇವತ್ತು ಅವ್ರಿಗೆ ನಾ ನೋ ಮೋರ್ ಅಂತ ಹೇಳೋಂಥ ಒಂದು ಪರಿಸ್ಥಿತಿ ಬಂತು. ಅದು ಜೀವನ ಶಾಶ್ವತ ಅಲ್ಲ. ನಾವು ಸಮಾಜಕ್ಕೆ ಏನು ಕೊಟ್ಟಿದ್ದೀವಿ ಅಂತ ಯಾರು ಪ್ರಶ್ನೆ ಕೇಳಿದ್ರೆ ಮಿಟ್ಟು ಚಂಗಪ್ಪನ ಒಂದು ಉದಾಹರಣೆ ಕೊಡ್ಬೋದು. ನಾನ್ ಕಾಂಟ್ರವರ್ಷಿಯಲ್, ಎಲ್ಲೂ ಕೂಡ ಕಾಂಗ್ರೆಸ್ಸಿನ ತತ್ವಗಳನ್ನು ಅವರು ಪಾಲಿಸ್ಕೊಂಡ್ಬಂದರು, ಗಾಂಧಿ ತತ್ವಗಳನ್ನು ಕೂಡ ಪಾಲಿಸ್ಕೊಂಡ್ಬಂದರು. ಇವತ್ತು ನಮ್ಮನ್ನು ಅಗಲಿದ್ದಾರೆ. ನಾವು ಯೂಶ್ವಲ್ ಆಗಿ ಏನು ಸಂತಾಪ ಸ್ವೀಕಾರ ಮಾಡೋದು, ಅವರಿಗೆ ದೇವರು ಒಳ್ಳೇದು ಮಾಡಲಿ, ಆತ್ಮಕ್ಕೆ ಶಾಂತಿ ಕೋರೋಕ್ಕಿಂತ ಮೊದಲು ಅವರ ಮನಸ್ಸಿನಲ್ಲಿ ಇಟ್ಟಂಥ ಕಾಂಗ್ರೆಸ್ ಧ್ಯೇಯಗಳನ್ನು ನಾವು ಅನುಸರಿಸಿ ಬಂದಲ್ಲಿ ಅವ್ರು ನಿಜವಾದ ಒಂದು ಶ್ರದ್ಧಾಂಜಲಿ ಆಗುತ್ತೆ.
ಕಾಂಗ್ರೆಸ್ನ ಒಬ್ಬ ಹಿರಿಯ ನಾಯಕರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ, ಒಬ್ಬ ಸಮಾಜ ಸೇವಕರು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಮತ್ತು ಎಲ್ಲರ ಜೊತೆಯಲ್ಲಿ ಕೂಡ ಒಂದು ಸ್ನೇಹಜೀವಿ, ಅದು ಯಾವುದೇ ಪಕ್ಷ ಇರಲಿ, ಎಲ್ಲರ ಜೊತೆಯಲ್ಲೂ ಒಂದು ಸ್ನೇಹಜೀವಿಯಿಂದ ನಡ್ಕೊಂಡು ಬಂದಂಥವರು. ಇವತ್ತು ಅವರ ಅಗಲಿಕೆಯಿಂದ ಭಾಳ ದುಃಖ ಆಗಿದೆ. ಆ ದುಃಖವನ್ನು ಭರಿಸಲಿಕ್ಕೆ ಅವರ ಫ್ಯಾಮಿಲಿಯವರಿಗೆ ದೇವರು ಶಕ್ತಿಯನ್ನು ಕೊಡಲಿ ಅಂತೇಳಿ ಹಾರೈಸ್ತೇನೆ. ಧನ್ಯವಾದ.
ನಾವು ಜೊತೆಗಿದ್ದ ನಲ್ವತ್ತ್ಮೂರು ವರ್ಷದಿಂದ ನಾವು ಒಟ್ಟಿಗೆ ಇದ್ದಿದ್ದೀವಿ. ನೈನ್ಟೀನ್ ಸೆವೆಂಟಿ ನೈನಿಂದ ಇವಾಗಂಟ ನಮ್ಮ ಒಟ್ಟಿಗೆ ನಾವು ನಾವಿದ್ದೀವಿ. ನಮ್ಮ ಫ್ರೆಂಡ್ಶಿಪ್ ಹೇಳಬೇಕಾದ್ರೆ ಬುಕ್ಸ್ ಬರಿಬೋದು. ಸೊ ಅದಕ್ಕೆ ನಾನು ಶಾರ್ಟ್ ಆ್ಯಂಡ್ ಸ್ವೀಟ್ ಮಾಡಬೇಕಾದ್ರೆ, he was my dearest friend after my father. And actually he came into the our estate in nineteen seventy nine when I also, ನಾನು ಆವಾಗ ಪ್ಲಾಂಟಿಂಗ್ ಶುರು ಮಾಡಿದ್ದು. ಸೊ ನಾನು ಪ್ಲಾಂಟಿಂಗ್ ಶುರು ಮಾಡಿದಾಗ ಅವರೆಲ್ಲ ಅವ್ರ ಗೈಡೆನ್ಸನ್ನು ತಗೊಂಡು ಅವ್ರು ಹೇಗೆ ಕಾಫಿ ಥರ ಮಾಡಬೇಕು with labour, with management, in politics, I learnt a lot of ಅವ್ರಿಗೆ ಕಲಿಸ್ಕೊಟ್ಟಿದ್ದೆಲ್ಲ ತುಂಬ ಕಲ್ತಿದ್ದೀವಿ. ಸೊ ಇವತ್ತು ನಾವು I lost a very dear and close friend. And ಹೇಳ್ಬೇಕಾದ್ರೆ ದಿವಸ ನಾವು ಒಂದು ಮೂರು ಸತಿ ನಾವು ಫೋನ್ ಮಾಡ್ತಾಯಿದ್ದು. ಮೊಬೈಲೆಲ್ಲ ಇರ್ತಾ ಇರಲಿಲ್ಲ ಅವಾಗ. ನಾವು ಟ್ರಂಕ್ ಕಾಲ್ ಹಾಕ್ತಾಯಿದ್ರು, ಬೆಳಗ್ಗೆ ಒಂದು ಸತಿ, ಸಾಯಂಕಾಲ ಒಂದು ಸತಿ ಮಾತಾಡಲೇಬೇಕಾಯಿತು. ಸೊ ಆ ಥರ ನಮ್ಮ ಸ್ನೇಹ ಇತ್ತು. ಸೊ ನಾವು ಇವತ್ತು ನಾನು it is ಒಂದು ಭಾರಿ ದುಃಖದಲ್ಲಿ ನಾನು ಹೇಳ್ತಾ ಇದ್ದೀನಿ, ನನ್ನ ವೆರಿ ಕ್ಲೋಸ್ ಫ್ರೆಂಡ್. ನಾನು ಅಷ್ಟು ಮೀಟ್ ಮಾಡ್ತಾ ಇಲ್ಲದ್ರು ನಾನು every day we used to talk. And ಪಾಪ ಅವ್ರದ್ದು ಕಣ್ಣು ಇದಾದಮೇಲೆ ನನಗೆ ಭಾರಿ ಒಂದು ಬೇಜಾರಾಗಿ ಇವಾಗಂಟ ಆ್ಯಂಡ್ ಇವಾಗ ಅವರಿಲ್ಲ. ಬಟ್ ಅವ್ರ ಮೆಮರಿ ಅಷ್ಟು ಸ್ಟ್ರಾಂಗ್ ಆಗಿದೆ, ಅಷ್ಟು ಸ್ಟ್ರಾಂಗ್ ಆಗಿದೆ. ಅದು ಇನ್ನೂ ನಡೆಸ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಮತ್ತು ಅವರು ಕುಟುಂಬಕ್ಕೆ ಮೈ ಸಿಂಪತೀಸ್, ಮೈ ಕಂಡೋಲೆನ್ಸಸ್. ಅವ್ರ ಹುಡುಗಿರಿದ್ದಾರೆ, ನಾವು ಚಿಕ್ಕವರಿಂದ ನಾನು ನೋಡಿದ್ದೀನಿ, ಎತ್ಕೊಂಡು ತಿರುಗಾಡಿದ್ದೀವಿ ನಾನು. ಸೊ ಅದಕ್ಕೆ ನಾವು I want to give them solace and I wish them all the best in their near future. And ನೀವು ಹೇಳ್ದಂಗೆ ನಮ್ಮ friends, we had a very wide circle of friends. Politician ಇರಲಿ, ಇಲ್ಲಿದ್ರೆ ಆ್ಯಕ್ಟರ್ಸ್ ಇರಲಿ, ಆ್ಯಕ್ಟ್ರೆಸ್ ಇರಲಿ, ಎಲ್ಲರೂ ನಾವು ಒಟ್ಟಿಗೆ ನಾವು ಯಾವಾಗಲೂ ಇಂಟ್ರಡ್ಯೂಸ್ ಮಾಡಿದಾಗ ಯಾವಾಗಲೂ ಮಿಟ್ಟು ಕೇಳಿದ್ರೆ ವಿನೋದ್ ಎಲ್ಲಿ, ವಿನೋದ್ ಎಲ್ಲಿದ್ದರೆ ಮಿಟ್ಟು ಎಲ್ಲಿ, ಆ ಥರ ನಡೆಸ್ಕೊಂಡು ನಾವು ಬರ್ತಾಯಿದ್ದೋ. ನಾವು ಒಂದು ದಿವಸ ನಾವು ಆಚೆ ಈಚೆ ನಾವು ಮಾತಾಡಿಲ್ಲ. ಮತ್ತು ಪ್ಲಾಂಟೇಶನ್ ಬಗ್ಗೆದಲ್ಲಿ ನಾವು ಮಾತಾಡಿ ನಾವು ಯಾವಾಗಲೂ ಇಂಪ್ರೂವ್ ಮಾಡಬೇಕು ಅಂತ ನಾವಿದ್ದೋ. ನಾವು curing works also we have started. So ಅಲ್ಲಿಂದ ನಾವು ಬಂದಿದ್ದೀವಿ. ಹಾಂ,
ಕೊಡಗಿನ ಮಿಟ್ಟು ಚಂಗಪ್ಪನವರು ನಮ್ಮೆಲ್ಲರ ಆತ್ಮೀಯ ಸಂಗಾತಿಯಾಗಿದ್ದಂಥವ್ರು. ನನಗೆ ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ತರಿಂದ ಪರಿಚಯ. ಗುಂಡೂರಾಯರು ಮುಖ್ಯಮಂತ್ರಿಗಳಾದಾಗಿಂದನೂ ಭಾಳ ಪರಿಚಯ. ಮತ್ತು ನಾನು ಇಲ್ಲಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆದೆ ಮೈಸೂರು ಕೊಡಗು. ಆಗ ಚುನಾವಣೆಯಲ್ಲೂ ಕೂಡ ಅವರು ತಮ್ಮೆಲ್ಲ ಸ್ನೇಹಿತರು ಒಡಗೂಡಿ ನಮಗೆ ಸಹಾಯ ಸಹಕಾರ ಮಾಡಿಕೊಟ್ಟಂತ. ಸೊ ಹಾಗಾಗಿ ಒಬ್ಬ ಆತ್ಮೀಯ ಸ್ನೇಹಿತರನ್ನು ನಾವು ಇವತ್ತು ಅಗಲಿದ್ದೇವೆ. ಮಿಟ್ಟು ಅವರು is A very democratic ಆಗಿದ್ದಂಥವ್ರು, ಜನತಂತ್ರವಾದಿಯಾಗಿ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಮತ್ತು ವಿಶೇಷವಾಗಿ ಕೊಡಗಿನ ಅಭಿವೃದ್ಧಿಗೆ ತಮ್ಮದೇ ಆದಂಥ ಹಲವಾರು ವಿಚಾರಗಳಲ್ಲಿ ಸರ್ಕಾರದ ಗಮನವನ್ನು ಸೆಳೀತಾ ಇದ್ದಂಥ. ಹಾಗಾಗಿ ಇವತ್ತು ಮಿಟ್ಟು ಚಂಗಪ್ಪನವರು ನಮ್ಮನ್ನು ಅಗಲಿದ್ದಾರೆ. ಅವರ ಕುಟುಂಬ ವರ್ಗದವರಿಗೆ, ಆತ್ಮೀಯ ವರ್ಗದವರಿಗೆ ಭಗವಂತ ತಾಯಿ ಕಾವೇರಿ ಇಗ್ಗುತ್ತಪ್ಪ ಅವರೆಲ್ಲರಿಗೂ ಮನಸ್ಸಿಗೆ ಶಾಂತಿಯನ್ನು ಕೊಡಲಿ ಅಂತಂಥೇಳಿ ನಾನು ಹಾರೈಸ್ತೀನಿ.
ಟ್ರಾಜಿಕ್ ಫಾರ್ ಮೀ, ಭಾರಿ ಕ್ಲೋಸ್ ನಾನು ಅಂಬರೀಷ್. We have visited all parts of the world with him. And I am still in touch with his wife Sumalatha and his son. ಅವ್ರು ನಮ್ಮ ಮನೇಲೇ ಬೆಳೆದಿದ್ದು. But Vishnu was also dear friend of mine. ಅವರು ಭಾರತಿ ಎಲ್ಲ ಬರ್ತಾಯಿದ್ರು ನಮ್ಮ ತೋಟಕ್ಕೆ. ಆ್ಯಂಡ್ ಅವರೆಲ್ಲ ನಮ್ಮ ಅಂಬರೀಷು plus Rajini was a frequent visitor to my house. ತುಂಬ ಸತಿ ಬಂದು ಹೋಗಿದ್ದಾರೆ. And also Amitabh Bachchan and they shot movie ನಮ್ಮ ತೋಟದಲ್ಲಿ ಒಂದೂವರೆ ತಿಂಗಳು ಎರಡು ತಿಂಗಳಿದ್ದು ಒಂದು ಮೂವಿ ಶಾ ಶೂಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಾವೆಲ್ಲ ಒಂದು ಫ್ರೆಂಡ್ಸ್ ಆಗಿ ನಾವಿದ್ದೋ. ನಾವೇನು ಆ ಥರ we didn't ಸೇ ನನಗೆ ನಿನಗೆ ಅಂತ. ಸೊ ಎಲ್ಲ ಭಾರಿ ನಾವು ಒಟ್ಟಿಗೆ ಇದ್ದು. Today is a very sad day for me.
ಚಂಗಪ್ಪನವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಕಾಂಗ್ರೆಸ್ಸಿನ ಭಾರಿ ಹಿರಿಯ ನಾಯಕರು, ಕಳೆದ ಐವತ್ತು ದಶಕಗಳಿಂದ ಕೈ ಕಳೆದ ಐವತ್ತು ದಶಕಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಭಾರಿ ಯಾವುದೇ ಒಂದು ಆಸೆ ಆಕಾಂಕ್ಷೆಗಳಲ್ಲದೆ ದುಡಿದು ಪಕ್ಷದ ಒಂದು ಸಂಘಟನೆ ಮತ್ತು ಪಕ್ಷದಲ್ಲಿರುವಂಥ ಒಗ್ಗಟ್ಟಿಗೆ ಕಾರಣಕರ್ತರಾಗಿದ್ದಂಥ ಮಾನ್ಯ ಮಿಟ್ಟು ಚಂಗಪ್ಪನವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅದಕ್ಕೆ ಕೊಡಗು ಜಿಲ್ಲಾ ಕಾಂಗ್ರೆಸ್ಸು ತೀವ್ರ ಸಂತಾಪವನ್ನು ಸೂಚಿಸಿ ಅವ್ರ ಕುಟುಂಬ ಮತ್ತು ಅವ್ರಿಗೆ ಕೂಡ ಅವರ ಆತ್ಮವು ಚಿರಶಾಂತಿಯಲ್ಲಿರಲಿ ಅಂತ ಹೇಳೋದನ್ನು ನಾವು ಜಿಲ್ಲಾ ಕಾಂಗ್ರೆಸ್ ಬಯಸ್ತದೆ. ಅದೇ ರೀತಿ ಕಳೆದ ಐವತ್ತು ವರ್ಷಗಳಿಂದ ಪಕ್ಷದಲ್ಲಿ ಗುರುತಿಸಿಕೊಂಡು ಮಾನ್ಯ ಶ್ರೀ ಗುಂಡೂರಾಯರವರ ಆತ್ಮೀಯರಾಗಿ, ಕೆ ಜೆ ಜಾರ್ಜ್ ಅವರ ಆತ್ಮೀಯರಾಗಿ, ಎಸ್ ಎಂ ಕೃಷ್ಣವರು, ಸಿದ್ದರಾಮಯ್ಯನವರು, ಪರಮೇಶ್ವರನವರು ಆದಿಯಾಗಿ ಎಲ್ಲರ ಜೊತೆ ಭಾರಿ ಉತ್ತಮ ಬಾಂಧವ್ಯ ಇಟ್ಕೊಂಡು ತಾವು ಅವರು ತಮ್ಮ ಇದನ್ನು ನಡ್ಸ್ಕೊಂಡು ಬಂದಿದ್ದಾರೆ. ಅದ್ರ ಜೊತೆಗೆ ಚಿತ್ರನಟರಾದ ಅಂಬರೀಷ್ ಅವರು, ರಜನಿಕಾಂತ್ ಅವರು, ವಿಷ್ಣುವರ್ಧನ್ ಅವರು ಎಲ್ಲರೂ ಕೂಡ ಅವರಿಗೆ ಭಾರಿ ಆತ್ಮೀಯರಾಗಿದ್ದರು. ಜೊತೆಗೆ ರಾಜಮನೆತನದ ಕುಟುಂಬ ಕೂಡ ಅವ್ರ ಜೊತೆ ಭಾರಿ ಆತ್ಮೀಯವಾಗಿತ್ತು. ಒಂಥರದ ಒಂದು ವರ್ಣರಂಜಿತ ವ್ಯಕ್ತಿತ್ವದ ಒಬ್ಬ ರಾಜಕಾರಣಿಯಾಗಿ ಕೊಡಗು ಜಿಲ್ಲೆಯಿಂದ ನಮ್ಮನ್ನು ಕಾಂಗ್ರೆಸ್ ಪಕ್ಷದ ಒಬ್ಬ ನಾಯಕರಾಗಿ ಅವರಿದ್ದರು. ಮತ್ತು ಎಲ್ಲ ಸಂದರ್ಭಗಳು ಕೂಡ ಪಕ್ಷದ ಎಲ್ಲ ಇದಕ್ಕೂ ಕೂಡ ಅವರ ಬೆಂಬಲ ಮತ್ತು ಸಹಾಯಗಳಿತ್ತು. ಅದರಿಂದ ಇವತ್ತು ನಾವು ಇನ್ನೊಂದು ಬಾರಿ ಹೇಳ್ತಿದ್ದೇವೆ, ಅವರ ಒಂದು ನಿಧನವು ನಮಗೆ ತೀವ್ರವಾದ ದುಃಖವನ್ನು ತಂದಿದೆ. ಭಗವಂತನವರಿಗೆ ಚಿರಶಾಂತಿಯನ್ನು ನೀಡಲಿ ಅಂತ ನಾವು ಬೇಡಿಕೊಳ್ಳುತ್ತೇವೆ.
ನನಗೆ ಬಹಳ ಆತ್ಮೀಯರು. ಬಹುಶಃ ತೊಂಬತ್ತ ಎರಡು ತೊಂಬತ್ಮೂರರಿಂದನೇ ನಾವು ಪ್ರತ್ಯೇಕ ಕೊಡಗು ರಾಜ್ಯದ ಚಳುವಳಿಯಲ್ಲಿ ಸಕ್ರಿಯವಾಗಿದ್ದಾಗ ಅವರು ಅಲ್ಲಿಂದಲೇ ನಮ್ಮ ಜೊತೆಲಿದ್ದರು. ಆಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಸಕ್ರಿಯವಾಗಿ ಕಳೆದ ಹತ್ತು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾಗಲೂ ಕೂಡ ನಮ್ಮ ನಮಗೆ ಹಿತೈಷಿಯಾಗಿ ಒಬ್ಬ ಹಿರಿಯರಾಗಿ ಮಾರ್ಗದರ್ಶನವನ್ನು, ಸಲಹೆಗಳನ್ನ ನೀಡ್ಕೊಂಡಿದ್ದರು. ಬಹಳ ಮುಖ್ಯವಾಗಿ ಅವ್ರನ್ನ ನೆನೆಸ್ಕೋಬೇಕಾಗಿದ್ದು ಇವತ್ತು ಒಬ್ಬ ಕಾರ್ಮಿಕ ಚಳುವಳಿಯ ಕಾರ್ಯಕರ್ತನಾಗಿ ಅವರು ಕೊಡಗಲ್ಲಿ ಜನಾನುರಾಗಿಯಾಗಿದ್ದರು. ಆ ನಂತರ ಅವರು ಎಮರ್ಜೆನ್ಸಿ ನಂತರ ಕಾಂಗ್ರೆಸ್ ಪಕ್ಷದ ಜೊತೆಗೆ ಗುರುತಿಸ್ಕೊಂಡು ಅಲ್ಲಿಂದ ಸುಮಾರು ನಲವತ್ತೇಳು ನಲವತ್ತೆಂಟು ವರ್ಷಗಳ ಕಾಲ ಕಾಂಗ್ರೆಸ್ ಸುದೀರ್ಘ ಕಾಲ ಕಾಂಗ್ರೆಸ್ ಪಕ್ಷದ ಕಟ್ಟಾಳುವಾಗಿ ಎಲ್ಲ ರಾಜ್ಯ ಮತ್ತು ರಾಷ್ಟ್ರ ನಾಯಕರ ನಿರಂತರ ನಿರಂತರವಾದ ಸಂಪರ್ಕದಲ್ಲಿದ್ದರು. ಒಂದು ಬೇಸರ ಇದೆ ನಮಗೆ ಏನಂತ ಹೇಳಿದ್ರೆ, ಅವರು ಯಾವುದೇ ಅಧಿಕಾರವನ್ನು ಅನುಭವಿಸೋಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಅವರಿಗೆ ಒಬ್ಬ ಎಮ್ ಎಲ್ ಸಿ ಆದರೂ ಅವರು ಆಗಬೇಕಾಗಿತ್ತು, ಅದನ್ನು ಗುರುತಿಸಬೇಕಾಗಿತ್ತು ಪಕ್ಷ. ಅದು ಸಾಧ್ಯ ಆಗಲಿಲ್ಲ ಅಂತ ಹೇಳೋ ಒಂದು ತೀವ್ರ ನೋವು ನಮಗೆ ಇವತ್ತಿದೆ. ಅವರ ಮಾರ್ಗದರ್ಶನ, ಅವರ ಒಂದು ದೃಢವಾದ ಪಕ್ಷದ ಬಗೆಗಿನ ನಿಲುವು ಎಲ್ರಿಗೂ ಮಾರ್ಗದರ್ಶನ ಆಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ.
ಶ್ರೀಯುತ ಮಿಟ್ಟು ಚಂಗಪ್ಪನವರು ದೈವಾನರಾಗಿರ್ತಕ್ಕಂಥದ್ದು ಬಹುಶಃ ಇಡೀ ಕೊಡಗು ಜಿಲ್ಲೆಗೆ ಹಾಗೂ ಪಕ್ಷಕ್ಕೆ ಹಾಗೂ ಎಲ್ಲರಿಗೂ ಒಂದು ದೊಡ್ಡ ನಷ್ಟ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಿರಿಯರಾಗಿದ್ದಂಥ ಮಿಟ್ಟು ಚಂಗಪ್ಪನವರು ಇತ್ತೀಚಿನ ಕೆಲ ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಿದ್ರು ಕೂಡ, ಆದರೂ ಕೂಡ ಅವರು ಎಲ್ಲರೊಟ್ಟಿಗೊಂದು ಅನ್ಯೋನ್ಯವಾಗಿರುವಂಥದ್ದು, ಎಲ್ಲ ನಾಯಕರುಗಳೊಂದಿಗೆ ಒಂದು ಇದರಲ್ಲಿರುವಂಥದ್ದನ್ನು ನಾವು ಕಳೆದ ಹಲವಾರು ವರ್ಷಗಳನ್ನು ನೋಡ್ಕೊಂಡ್ಬಂದಿದ್ವಿ. ಬಹುಶಃ ಪಕ್ಷಕ್ಕಂತೂ ಒಂದು ದೊಡ್ಡ ಮಟ್ಟದಲ್ಲಿ ನಷ್ಟ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಆ ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗಿದ್ದೇ ಹಲವಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಪಕ್ಷವನ್ನು ನಡ್ಸ್ಕೊಂಡು ಬಂದಿರುತ್ತದೆ ಶ್ರೀಯುತ ಮಿಟ್ಟು ಚಂಗಪ್ಪನವರು. ಅವರ ಸಾವು ಭಾಳ ದುಃಖಕರ. ಅವರ ಕುಟುಂಬ ವರ್ಗದವರಿಗೆ ಆ ನೋವನ್ನು ತಡ್ಕೊಳ್ಳುವಂಥ ಶಕ್ತಿ ದೇವರು ಕೊಡಲಿ ಅಂತ ಕೇಳ್ಕೊಳ್ತಾ ಹೇಳಲಿಕ್ಕೆ ಬಯಸ್ತೇನೆ.
ಮಿಟ್ಟು ಚಂಗಪ್ಪ ಅವರ ಕುಟುಂಬಸ್ಥರು ಹಾಗೂ ಬಂಧು ಬಳಗದವರು ಶಾಸ್ತ್ರೋಕ್ತ ವಿಧಿವಿಧಾನಗಳನ್ನು ನಡೆಸಿದರು. ಮಧ್ಯಾಹ್ನದವರೆಗೂ ಸಾರ್ವಜನಿಕ ದರ್ಶನದ ಬಳಿಕ ಚೈನ್ ಗೇಟಿನ ಕೊಡವ ರುದ್ರಭೂಮಿಯಲ್ಲಿ ಅಂತಿಮ ಸಂಸ್ಕಾರ ನೆರವೇರಿಸಲಾಯಿತು. ಹೆಚ್ಚುವರಿ ಎಸ್ಪಿ ಬಾರಿಕೆ ದಿನೇಶ್ ನೇತೃತ್ವದಲ್ಲಿ ಸೂಕ್ತ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.